ನಿಮ್ಮಣ್ಣ darshan ಸರ್ ಅವರು ರಿಲೀಸ್ ಆಗಿದ್ದಾರೆ, ಏನು ಹೇಳ್ತೀರಾ ಮೇಡಮ್? ಅಂದರೆ ಮೀಟ್ ಮಾಡೋಕೆ ಹೋಗಿದ್ದೀರಾ ಅಥವಾ ಏನಾದರೂ ಫೋನ್ ಕಾಲಲ್ಲಿ ಏನಾದರೂ ಮಾತಾಡಿದ್ರ? ಏನು
ಮೀಟ್ ಮಾಡ್ತೀರಾ?
ಅಫ್ಕೋರ್ಸ್ ಒಂದು ತುಂಬ ಅಂದರೆ ತುಂಬ ಖುಷಿ ಆಯಿತು that is finally released. But ಅಷ್ಟೇ ಟೆನ್ಷನ್ ಇತ್ತು because ಅವ್ರ health also is equally important ಅಲ್ವಾ. ಸೊ ಅವ್ರ ಬ್ಯಾಕ್ ಪೇನ್ ಅವ್ರು ಮೊದಲಿಂದ ಇತ್ತು ಬ್ಯಾಕ್ ಪೇನ್, ಇಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಅದು ಒಂದು ಟೆನ್ಷನ್ ಇತ್ತು ನಮಗೆ. ಅವ್ರು I hope he's fine. Meet ಆಗೋದು ಖಂಡಿತ ಆಗ್ತೀವಿ ಇವಾಗಲ್ಲ, ಅಂದರೆ ಅವ್ರಿಗೂ ಅವ್ರ ಫ್ಯಾಮ್ಲಿ ಜೊತೆ ಟೈಮ್ ಕೊಡಬೇಕು ನಾವು. ಆ್ಯಸ್ ಇಷ್ಟು he needs his space. ಅವರು ಅವ್ರ ವೈಫ್ ಜೊತೆ ಅವ್ರ ಮಕ್ಕಳ ಜೊತೆ ಸ್ಪೇಸ್ ಅಂತ ನಾವು ಕೊಡಬೇಕು, ಅದನ್ನು ಕೊಡ್ತಾ ಇದ್ವಿ. ಆ್ಯಂಡ್ ಮೋರ್ ದೆನ್ ಎನಿಥಿಂಗ್ ಅವ್ರು ಹೀಲ್ ಆಗಲಿ, ಆ ಒಂದು ಏನು ಇವಾಗ ಬ್ಯಾಕ್ ಪೇನ್ ಇದೆಯೋ ಏನು ಸರ್ಜರಿ ಇದೆಯೋ ಅದರಿಂದ ಆಚೆ ಬರಲಿ ಅವರು. ಬಟ್ ಖಂಡಿತ ಹೋಗಿ ಮೀಟ್ ಆಗ್ತೀವಿ, ಯಾಕೆಂದರೆ ಮದುವೆ ಆದಮೇಲೆ ನಮಗೂ ಬೇಜಾರಿದೆ. ನಮ್ಮ ಮದುವೆಯಲ್ಲಿ ಅವರೇ ಒಂದು ಮೇನ್ ಪಿಲ್ಲರ್ ಆಗಿ ನಮ್ಮ ಮದುವೆಯಲ್ಲಿ ಇರೋಕ್ಕಾಗಿಲ್ಲ ಅವ್ರಿಗೆ. But of course once he's fine ನಾವು ಹೋಗಿ ಅವ್ರ ಜೊತೆ ಮೀಟ್ ಮಾಡಿ
ನೀವೆಷ್ಟು ಮಿಸ್ ಮಾಡ್ಕೊಂಡ್ರಿ ಮೇಡಮ್? ಯಾಕಂತಂದ್ರೆ ಮದುವೆಗೆ ಅವ್ರು ಇದ್ದಿದ್ದಿದ್ರೆ ಅದು.
ಇವತ್ತಿಗೂ ಮಾತಾಡ್ತೀವಿ ಸರ್ ಆ ಬಗ್ಗೆ. ಅಂದರೆ darshan ಸರ್ ಮದುವೆಗೆ ಇರಬೇಕಿತ್ತು ಅನ್ನೋದು ಇವತ್ತಿಗೂ ನಾನು ತರುಣ್ ಅವರು ಒಂದೊಂದು ಸರ್ತಿ ಕುತ್ಕೊಂಡು ಮಾತಾಡಿದರೆ ಅದು ಒಂದು ಎಲ್ಲ ಚೆನ್ನಾಗಾಯಿತು, ನಮ್ಮ ಮದುವೆ ಎಲ್ಲ ಚೆನ್ನಾಗಿತ್ತು. ಬಟ್ ಇವತ್ತಿಗೂ ಆ ಒಂದು ಇದಿದೆ, ಇನ್ಕಂಪ್ಲೀಟ್ ಫೀಲಿಂಗ್ ಇದೆ that darshan sir ನಮ್ಮ ಜೊತೆ ಇರಲಿಲ್ಲ ಅನ್ನೋದೊಂದು. ಆ್ಯಂಡ್ ಅವರೇ ಮೇನ್ ಪಿಲ್ಲರ್ ಆಗಿ ಸ್ಪೆಷಲಿ ನಮ್ಮದು ರಾಬರ್ಟಿಂದ ಆ ಒಂದು ಓಕೆ ನಮ್ಮಿಬ್ಬರನ್ನ ಓಕೆ there is something ಇವರಿಬ್ರು ಮದುವೆ ಆಗ್ಬೋದು ಅಂತ ನೋಡಿದೆ darshan ಸರ್.